ಮನೆಯೊಳಗಿದ್ದ ರೆಫ್ರಿಜಿರೇಟರ್ ಸ್ಫೋಟಗೊಂಡು ವಿದ್ಯುತ್ ಉಪಕರಣ ಸೇರಿದಂತೆ ಮನೆಯ ದಾಖಲೆ ಪತ್ರಗಳು ಸುಟ್ಟು ಹೋಗಿರುವ ಘಟನೆ ಕಡಬದಲ್ಲಿ ನಡೆದಿದೆ. ಕಡಬದ ಅಡ್ಡಗದ್ದೆ ಅಂಗನವಾಡಿ ಸಮೀಪದ ನಿವಾಸಿ ಫಾರೂಕ್ ಎಂಬವರ ಮನೆಯಲ್ಲಿ ಈ ಅವಘಡ ಸಂಭವಿಸಿದೆ. ಮಧ್ಯಾಹ್ನದ ವೇಳೆ ಫಾರೂಕ್ ಅವರು ತನ್ನ ಪತ್ನಿ ಹಾಗೂ ಮಕ್ಕಳ ಸಹಿತ ಮನೆಯಲ್ಲಿದ್ದರು. ಬಳಿಕ ಪತ್ನಿ ಮಕ್ಕಳು ಮದುವೆ ಕಾರ್ಯಕ್ರಮಕ್ಕೆ ತೆರಳಿದ್ರು. ಫಾರೂಕ್ ಅವರು ತಹಶೀಲ್ದಾರ್ ಕಚೇರಿ ಬಳಿ ಇರುವ ತನ್ನ ಅಂಗಡಿಗೆ ತೆರಳಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಈ ಅವಘಡ ಸಂಭವಿಸಿದ್ದು ದೊಡ್ಡ ದುರಂತವೊಂದು ತಪ್ಪಿದೆ.
ಫ್ರಿಜ್ ಇಂತಲ್ಲೇ, ಫ್ರಿಜ್ ತೆಲ್ಲ ಶಾಕ್ ಬಂದು ನಿಂತಲ್ಲೇ.
ಅದಲ್ಲ.
ಇನ್ನೊಂದು ರೇಟ್ ಇಕ್ಕು.
ಫ್ರಿಡ್ಜ್ ಅಂದ್ರೆ.
ಮೂಲ ಹತ್ರ ಬಂದ್ರದಿಲ್ಲ, ಎಲ್ಲ ಕಂಡಿಯೆಲ್ಲ ಓಪನ್ ಇದೆ, ಕಾಸು ಬಂದಿ ಅಂದ್ರೆ ಇಲ್ಲ, ಬಂದಿನ ಮಾತ್ರ ಫ್ರಿಜ್ ಯಾರಿದ್ದಾರೆ.